ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ನೋಡ್ರಿಪ್ಪ? ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತ ಸುಸ್ವಾಗತ. Welcome to the class ರೀ. ಜಸ್ಟ್ ಓಕೆ, ಸೊ ಬನ್ನಿ ಇವತ್ತಿನ ತರಗತಿ ನಾವು ಶುರು ಮಾಡೋಣ. ಯಾರೆಲ್ಲ ಜಾಯ್ನ್ ಆಗಿರಿ once again welcome to the class. So ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ ಭಾಗ ನಲವತ್ತಾಗದ. ಇನ್ ಈವ್ನಿಂಗ್ ಕ್ಲಾಸ್ ಒಳಗ ಇವತ್ತು ಕರ್ನಾಟಕದ ಖನಿಜ ಸಂಪನ್ಮೂಲಗಳು ಅಂತಕ್ಕಂತಹ ವಿಷಯ ಕುರಿತಾಗಿ ನಾವು ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡಿದ್ವಿ, ಎಸ್ಪೆಷಲಿ ಟಿ ಇ ಟಿಗೋಸ್ಕರ. ಸೊ ಬನ್ನಿ ಇವತ್ತಿನ ಈ ತರಗತಿ ಸ್ಟಾರ್ಟ್ ಮಾಡೋಣ. ಆ ವಿಶೇಷವಾಗಿ ಗಮನಿಸ್ಕೊಳ್ಳಿ, ರಾಜ್ಯ ಮಟ್ಟದ ಒಂದು ಉಚಿತ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ತಾ ಇದೀವಿ. ಸೊ ಮುಖ್ಯವಾಗಿ ಏನಂದ್ರೆ ಸ್ಟೇಟ್ ಲೆವೆಲ್ ಇದು ಮಾಕ್ ಟೆಸ್ಟ್ ಆಗಿರ್ತದೆ. ಸೊ ನೀವು ಆಪ್ ಒಳಗ ಯಾವುದು Ramesh Academy ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಮಾಕ್ ಟೆಸ್ಟ್ ಅನ್ನ ತೆಗೆದುಕೊಳ್ಬಹುದು. ಓಕೆ, ಸೊ ಇದು ಸಂಪೂರ್ಣವಾಗಿ ಉಚಿತವಾಗಿರ್ತದೆ. ಈ ಟೆಸ್ಟ್ ನಡೆಯುವಂತ ದಿನಾಂಕ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಒಂಬತ್ತರವರೆಗೆ, ನೈಟ್ ಒಂಬತ್ತರವರೆಗೆ ಯಾವಾಗ ಬೇಕಾದ್ರೂ ಈ ಟೆಸ್ಟ್ ಅನ್ನ ನೀವು ತೆಗೆದುಕೊಳ್ಬಹುದು. ಸೊ ಇದು ಏನಾಗತ್ತ, ನೀವು ನಿಮ್ಮ ಪ್ರಿಪ್ರೇಷನ್ ಯಾವ ತರ ನಡೀತಾ ಇದೆ, ಟೈಮ್ ಮ್ಯಾನೇಜ್ಮೆಂಟ್ ಹೆಂಗ್ ಮಾಡ್ಕೋಬಹುದು, ಕ್ವಶನ್ಸ್ ಯಾವ ಮಟ್ಟದಲ್ಲಿ ಇರ್ತದೆ, ಇಲಾಖೆಯವರು ತೆಗೆದಿರುವಂತ ಏನ್ ಕ್ವಶನ್ ಪೇಪರ್ ಇದೆ ಅದೇ ಮಾತ್ರದಲ್ಲಿ ನಿಮ್ಗೆ ಇಲ್ಲಿ ಈ ಒಂದು ಟೆಸ್ಟ್ ಇರ್ತದೆ. ಓಕೆ, ಸೊ ಹಾಗಾಗಿ ಯಾರು ಇಂಟ್ರೆಸ್ಟ್ ಇದ್ರಿ, ಯಾರು ಟಿ ಟಿ ಆಕಾಂಕ್ಷಿಗಳಿದ್ರಿ, ನೀವು ಈಗಲೇ ಏನಪ್ಪಾ ಅಂದ್ರೆ Ramesh Academy ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಚೆಕ್ ಮಾಡ್ಕೋಬಹುದು. ಸೌಂಡ್ ಇಲ್ವಾ? ಸೌಂಡ್ ಇದೆ. ಓಕೆ, ಸೊ ಹಾಗಾದ್ರೆ ನಿಮ್ಮ ಯಾರ ಸ್ನೇಹಿತರಿದ್ರೆ ಅವ್ರಿಗೂ ಕೂಡ ಈ ಮಾಹಿತಿಯನ್ನ ತಿಳಿಸಿ ಮತ್ತು ಟೆಸ್ಟ್ಗೆ ಎನ್ರೋಲ್ ಮಾಡಿಸ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ಈ ಒಂದು ಕ್ವಶನ್ಸ್ ಏನೇನದಾವ ಅಂತ ನೋಡ್ತಾ ಸಾಗೋಣ. H S T R, G P S T R ಆಗಿರ್ಬೋದು, ಟಿ ಇ ಟಿ ಆಗಿರ್ಬೋದು, ಬ್ಯಾಚಸ್ಗಳು ನಿಮ್ಗೆ ಉಪಲಬ್ಧವಿದಾವ. ಇನ್ನು ಅಪ್ ಟು ವ್ಯಾಲಿಡಿಟಿ ಎಕ್ಸಾಮ್ ವರೆಗಿರುವಂತ ಮತ್ತೊಂದು ಬ್ಯಾಚ್ ಕೂಡ ಐತಿ. ಕಂಪ್ಲೀಟ್ ಆಗಿ ಎಲ್ಲಾ ಕ್ಲಾಸಸ್ಗಳು, ಥಿಯರಿ ಕ್ಲಾಸಸ್, ಟೆಸ್ಟ್ಗಳು ಆಕ್ಸೆಸ್ ಮಾಡ್ಕೋಬಹುದಾಗಿರ್ತದೆ. ಇಂಟ್ರೆಸ್ಟ್ ಇದ್ದವ್ರು ಜಾಯ್ನ್ ಆಗ್ರಿ. So P C P S I ಬೇಕಾದ್ರೂ ಅದು ಕೂಡ ಅಂತಂದ್ರೆ ಬ್ಯಾಚ್ ಇದೆ, ಅದನ್ನು ಕೂಡ ನೀವು ನೋಡ್ಕೋಬಹುದು. ಮೊದಲೇ ಕ್ವಶನ್ ನೋಡೋಣ. ಇವತ್ತಿನ ಕ್ವಶನ್ಸ್ ಏನದಾವಲ್ರಿ, ಇವುಗಳು ನಾನು K M F Karnataka Milk Federation ಅಂತಕ್ಕಂಥ ಒಂದೇನು ಇದು ಕಂಡು ಬರುತ್ತೆ ಎಕ್ಸಾಮ್ ನಡೆಸಿತ್ತು. ಐವತ್ತು ಕ್ವಶನ್ಸ್ ಇದಾವೆ. ಐವತ್ತು ಕ್ವಶನ್ಸ್ ಒಳಗ ಇವತ್ತು ಎಷ್ಟು ಸಾಧ್ಯನೋ ಅಷ್ಟು ಉಳುಕಿದನ್ನ ನಾವು ನಾಳೆ ನೋಡ್ತೀವಿ. ಹಾಗಾದ್ರೆ ಈ ಪ್ರಶ್ನೆಗಳನ್ನು ಬಿಡಿಸ್ತಾ ಬರೋಣ ಅಂತ ವಿಸ್ತೃತವಾಗಿ. ಅಶೋಕನ ಶಾಸನ ಇರುವಂತಹ ಸ್ಥಳ ಯಾವುದು ಅಂತ ಇದೆ.
ಕದ್ರಿ, ಕುಂದಾಪುರ, ಕೋಲಾರ ಈ ಮೂರಲ್ಲೂ ಕೂಡ ಕಂಡು ಬರಂಗಿಲ್ಲ. ರಾಯಚೂರಿನ ಮಸ್ಕಿ ಶಾಸನ ಇಂಪಾರ್ಟೆಂಟ್. ಎಲ್ಲಿ ಕಂಡು ಬರುತ್ತಿದೆ? ರಾಯಚೂರು. ಈ ರಾಯಚೂರಿನ ಮಸ್ಕಿ ಶಾಸನ ಇಂಪಾರ್ಟೆಂಟ್. ಸೊ ಇದು ಹತ್ತೊಂಬತ್ತು ನೂರ ಹದಿನೈದರೊಳಗ ಚಾರ್ಲ್ಸ್ ಬೆಡನ್ ಅಂತಕ್ಕಂಥವ್ನು ಬಂದಾರಿ. ಚಾರ್ಲ್ಸ್ ಬೆಡನ್ ಇವ ಇದನ್ನ ಪತ್ತೆ ಹಚ್ಚಿರ್ತಾನ. ಇನ್ ಇದ್ರ ವಿಶೇಷತೆ ಏನು ಅಂತಂದ್ರ ಇದ್ರೊಳಗ ಮೊಟ್ಟ ಮೊದಲ ಬಾರಿಗೆ ಏನ್ ಕಂಡು ಬಂತಂದ್ರ ದೇವನಾಪ್ರಿಯ ಪ್ರಿಯದರ್ಶಿ ಅಶೋಕ ಎನ್ನುವಂತ ಹೆಸರು ಕಂಡು ಬಂತು. ಸೊ ಈ ಮುಂಚೆ ಬರೀ ಆ ದೇವನಾಂಪ್ರಿಯ ಪ್ರಿಯದರ್ಶಿ, ದೇವನಾಂಪ್ರಿಯ ಪ್ರಿಯದರ್ಶಿ ಅನ್ನುವಂತ ಹೆಸರು ಮಾತ್ರ ಇರ್ತಿತ್ತು. ಹಂಗಾಗಿ ಆ ಅನೇಕ ಪ್ರಾಕ್ತನ ಶಾಸ್ತ್ರಜ್ಞರಿಗೆ ಇದು ಯಾವ್ದು ಯಾವುದು ಯಾರ ಶಾಸನಗಳನ್ನೋದು ಕಂಡುಹಿಡಿದು ಕಷ್ಟ ಆಗಿತ್ತು. ಬಟ್ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಎನ್ನುವಂತ ಉಲ್ಲೇಖ ಮಸ್ಕಿ ಚ ಶಾಸನದಲ್ಲಿ ಒಂದು, ಇನ್ನೊಂದು ಕಲ್ಕತ್ತಾ ಶಾಸನ ಅಂತ ಕಂಡು ಬರುತ್ತೆ. ಈ ಎರಡು ಶಾಸನಗಳಲ್ಲಿ ಉಲ್ಲೇಖಿತವಾಗಿತ್ತು. ಇದ್ರ ಮೂಲಕ ಏನಾಯ್ತು, ಇದು ಅಶೋಕಂದೆ ಅಂತ ಅನ್ನುವಂಥದ್ದು ಪತ್ತೆ ಹಚ್ಚಲಿಕ್ಕೆ ಸಾಧ್ಯತೆ ಆಯ್ತು ನೋಡ್ರಿ. ನೆಕ್ಸ್ಟ್, ಈ ಕೆಳಗಿನವರಲ್ಲಿ ಯಾರು ರಾಷ್ಟ್ರಕವಿ ಗೌರವಕ್ಕೆ ಪಾತ್ರರಾದವರಾಗ್ಯಾರ? ಉತ್ತರ ಏನ್ ನೋಡ್ರಿ. ಓಕೆ, ನಾನ್ ಕೇಳ್ತಿರೋ ರಾಷ್ಟ್ರಕವಿ ಗೌರವಕ್ಕೆ ಪಾತ್ರರಾದಂತವ್ರು. ರಾಷ್ಟ್ರಕವಿ ಅಂತಂದ್ರೆ ಜಿ ಎಸ್ ಶಿವರುದ್ರಪ್ಪನವರು ಮೂರನೇದವರಾಗಿರ್ತಾರ ಅಲ್ವಾ? ಮೊದಲನೇದವರು ಎಂ ಗೋವಿಂದ ಪೈ. ಮೊದ್ಲು ಯಾರು? M Govinda Pai. M Govinda Pai ಅವರು ಏನಪ್ಪಾ ಅಂದ್ರೆ ಮದ್ರಾಸ್ ಸರ್ಕಾರದಿಂದ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರೊಳಗ ರಾಷ್ಟ್ರಕವಿ ಪ್ರಶಸ್ತಿ ಪುರಸ್ಕಾರ ಪಡ್ಕೊಂಡ್ರು. ಎರಡನೇದವರು ನಮ್ಮ ಕುವೆಂಪು ಅವರು. ಇನ್ನು ಮೂರನೇದಾಗಿ ಏನಪ್ಪಾ ಅಂದ್ರೆ ಜಿ ಎಸ್ ಶಿವರುದ್ರಪ್ಪನವರು ಅಂತಕ್ಕಂಥದನ್ನ ನಾವು ನೋಡ್ತಾ ಬರ್ತೇವೆ. ಸೊ ಎಂ ಚಿದಾನಂದ ಮೂರ್ತಿ ಗೊತ್ತಲ್ಲ, ಹೊಸತು ಹೊಸತು ಕೇಂದ್ರ ಸಾಹಿತ್ಯ ಆಗಿರ್ತತಿ, ಗೊತ್ತಿರ್ಲಿ. ಎಂ ಗೋಪಾಲಕೃಷ್ಣ ಅಡಿಗರು ಇವ್ರದೊಂದು, ಇವ್ರೇಂದ್ರ ಮುಖ್ಯವಾಗಿ ನವ್ಯ ಸಾಹಿತ್ಯದ ಪ್ರವರ್ತಕರು ಅಂತ ಕರಿತಾ ಬರ್ತೀವಿ. ನವ್ಯ ಸಾಹಿತ್ಯ, ಹೌದಾ? ನವ್ಯ ಸಾಹಿತ್ಯ ಎಂ ಗೋಪಾಲಕೃಷ್ಣ ಅಡಿಗರು ಮತ್ತೆ ಇನ್ನೊಬ್ಬರು ಯಾರಿ? ವಿಕೃ ಗೋಕಾಕರು, ಕರೆಕ್ಟಾ? ಸೊ ಇದನ್ನ ನೆನ್ಪಿಟ್ಕೊಳ್ರಿ. ಇದನ್ನ ನೋಡ್ರಿ, ಘಟಶ್ರಾದ್ದ. ಘಟಶ್ರಾದ್ದ ಎನ್ನುವಂತ ಕಥೆಯನ್ನ ಬರ್ದವ್ರು ಯಾರು? ಉತ್ತರ ನೋಡ್ರಿ.
ಓಕೆ, ಚಂದ್ರಶೇಖರ ಪಾಟೀಲ್ ಕೊಡಕತ್ತೀರಿ, ಇದು you are Ananthamurthy. ಇದು ಯಾರೆಲ್ಲ ಆಪ್ಷನ್ ಸಿ ಕೊಡ್ತೀರಿ ನಿಮ್ ಉತ್ತರ ಸರಿ. You are Ananthamurthy ಅವರು ಘಟಶ್ರಾದ್ದ ಎನ್ನುವಂಥದ್ದು, ಪ್ರಶ್ನೆ, ಮೌನಿ, ಆ ಈ ತರ ಎಲ್ಲ ಏನಪ್ಪಾ ಅಂದ್ರ ಪ್ರಶ್ನೆಗಳನ್ನ ಸಾರಿ ಕೃತಿಗಳನ್ನ ಬರೆದಂತವ್ರು ಯಾರು ಅಂದ್ರೆ you are Ananthamurthy ಆಗಿರ್ತಾರೆ. ಸೊ you are Ananthamurthy ಏನ್ರಿ ಅಂದ್ರೆ ನೆನ್ಪಿಟ್ಕೊಳ್ಳಿ, ಇವರು ಆರನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಕೂಡ ಆಗಿರ್ತಾರೆ. ಓಕೆ, ಆರನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಅನುಪಮಾ ನಿರಂಜನ್ ಅಂತ ಬಂದ್ರೆ ಗೊತ್ತಲ್ಲ, ಸೊ ಇವರು ನಿರಂಜನ ಕುಳಕುಂದ ಶಿವರಾಯ ಅವರ ಪತ್ನಿ ಆಗಿರ್ತಾರ. ಸೊ ಇವ್ರದ್ದು ಬರಹಗಾರ್ತಿಯ ಬದುಕು. ಓಕೆ, ಬರಹಗಾರ್ತಿಯ ಬದುಕು ಎನ್ನುವಂಥದ್ದು ಏನ್ ಕಂಡು ಬರುತ್ತೆ, ಅದು ಮುಖ್ಯವಾಗಿ ಏನಂತಂದ್ರ ಆತ್ಮಕಥನ ಆಗಿರ್ತತಿ. ಓಕೆ, ಇದನ್ನ ನೋಡ್ರಿ, ಇಲ್ಲೇನಾಗತ್ತ, ರಂಗ ನಿರ್ದೇಶಕಿ ಯಾರು ಅಂತ ಕೇಳಕತ್ತದ. ರಂಗ ನಿರ್ದೇಶಕಿ ಡಿ ಕೊಡಕತ್ತೀರಿ, ಕೆಲವು ಸಿ ಕೊಡಕತ್ತೀರಿ, ಕೆಲವು ಬಿ ಕೊಡಕತ್ತೀರಿ. ಸೊ ಗಮನಿಸ್ಕೋಬೇಕು, ರಂಗ ನಿರ್ದೇಶಕಿ ಯಾರು ಅಂತಂದ್ರ ಅದು ಬಿ ಜಯಶ್ರೀ ಅವರಾಗಿರ್ತಾರ. ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿ ಉತ್ತರ ಆಗಿರ್ತದ. ಓಕೆ, ನೇಮಿಚಂದ್ರ ಅವ್ರದ್ದು ಒಂದು ಕೃತಿ ಬರ್ತದ. ನೇಮಿಚಂದ್ರ ಅಂತೇಳಿ ಹಳೆಗನ್ನಡದಾಗ ಒಬ್ಬ ಕವಿ ಬರ್ತಾರ. ಇಲ್ಲಿ ಹೊಸಗನ್ನಡದಲ್ಲಿ ಒಬ್ಬ ಇವರು ಕವಯಿತ್ರಿ. ಇವ್ರದ್ದು ಬದುಕು ಬದಲಿಸಬಹುದು, ಬದುಕು ಬದಲಿಸಬಹುದು, ಬದುಕು ಬದಲಿಸಬಹುದು ಅನ್ನೋದು ಒಂದು ಇವ್ರ ಕೃತಿ ಕಂಡು ಬರುತ್ತೆ. ಓಕೆ, ನೆಕ್ಸ್ಟ್ ಕನ್ನಡ ಮಾಧ್ಯಮದಲ್ಲಿ ಓದಿದಂತಹ ಓದಿದ ಮೀಸಲಾತಿಗೆ ಸಂಬಂಧಿಸಿದಂತಹ ವರದಿ ಯಾವುದು? ಈ ತರ ಕ್ವಶನ್ ಕೆ ಎಂ ಎಫ್ ಒಳಗೆ ಕೇಳಿರುವಂತದ್ದು. ಇವೆಲ್ಲ ಕೆ ಎಂ ಎಫ್ ಕ್ವಶನ್ಸ್ ನೋಡ್ರಿ. ಓಕೆ, ಸುಮಾರು ಜನ ಗೋಕಾಕ್ ವರದಿ ಕೊಡಕತ್ತೀರಿ, ಗೋಕಾಕ್ ವರದಿ. ಸೊ ಇಲ್ಲಿ ಬರಗೂರು ವರದಿ ಆಗಿತ್ತು. ನಾವು ನೋಡತ್ತಿದ್ದೇನ್ರಿ ಅಂದ್ರೆ ಕನ್ನಡ ಮಾಧ್ಯಮದಲ್ಲಿ ಓದಿದಂತವ್ರು ಮೀಸಲಾತಿಗೆ ಸಂಬಂಧಪಟ್ಟಂಗಲ್ಲ, ಹ್ಮ್ ಮೀಸಲಾತಿಗೆ ಸಂಬಂಧಪಟ್ಟಂಗಲ್ರಿ. ಸೊ ಇದು ಗೋಕಾಕ್ ವರದಿ ಅಲ್ಲ, ಬರಗೂರು ವರದಿ ಆಗತ್ತದು. ಬರಗೂರು ವರದಿ, ಬರಗೂರು ರಾಮಚಂದ್ರಪ್ಪನವ್ರ ವರದಿ ಅದು. ಒಡಲಾಳ ಕುಸುಮಬಾಲೆ ಈ ಕಾದಂಬರಿಯ ಕರ್ತೃ ಯಾರು? ಒಡಲಾಳ ಕುಸುಮಬಾಲೆ, ಗಾಂಧಿ ಮತ್ತು ಮಾವು ಅಂತ ಬರ್ತಿರೋದು, ಗಾಂಧಿ ಮತ್ತು ಮಾವು, ನೋಡು ಮತ್ತು ಕೂಡು, ನೋಡು ಮತ್ತು ಕೂಡು, ನಂಬಿಗೆಯ ನೆಂಟ, ನಂಬಿಗೆಯ ನೆಂಟ. ಹ್ಮ್ ಸೊ ಇದೆಲ್ಲವುಗಳು ದೇವನೂರು ಮಹಾದೇವರ ಕೃತಿ ಆಗಿರ್ತದೆ, ದೇವನೂರು ಮಹಾದೇವರ ಕೃತಿ ಆಗಿರ್ತದೆ. ಹಾಗಾದ್ರೆ ಕಾಡು, ಕಾಡು ಎನ್ನುವಂತಹ ಕೃತಿಯನ್ನ ಬರೆದು ಆ ಸೊ ಅದಕ್ಕ ಪ್ರಶ್ನೆ ಒಂದು ಪ್ರಶಸ್ತಿ ಪಡೆದಂತವ್ರು ಯಾರಾಗಿದ್ರು? ರಾಷ್ಟ್ರ ಪ್ರಶಸ್ತಿ. ಯಾಕಂದ್ರೆ ಈ ಕಾಡು ಚಲನಚಿತ್ರ ಕೂಡ ಆಗಿರ್ತದೆ ಮುಂದ. ಸೊ ಅದಕ್ಕ ರಾಷ್ಟ್ರ ಪ್ರಶಸ್ತಿ ಒಲಿದು ಬಂತವರಿಗೆ.
ಓಕೆ, ಯಾರು ಅಂದ್ರ ಶ್ರೀಕೃಷ್ಣ ಆಲನಹಳ್ಳಿ. ಇವ್ರಿಗೆ ಕಾಡಿನ ಹುಡುಗ ಕೃಷ್ಣ ಅಂತನ ಕರೀತಾ ಇದ್ರು ನೋಡ್ರಿ, ಕಾಡಿನ ಹುಡುಗ ಕೃಷ್ಣ. ಹಾಗಾದ್ರೆ ಈ ಪ್ರಶ್ನೆ ನೋಡ್ರಿ, ಎಚ್ ನರಸಿಂಹಯ್ಯ ಅವರ ಕೃತಿ ಯಾವುದು? ಕ್ಲಿಪ್ ಜಾಯಿಂಟ್, ದೇವರು, ತೆರೆದ ಮನ, ಅಗ್ನಿ ಮತ್ತು ಮಳೆ ಅಂತ ಇದೆ. ಓಕೆ, ಇಲ್ಲಿ ನೋಡ್ರಿ, ಕ್ಲಿಪ್ ಜಾಯಿಂಟ್ ಅಂತ ಬಂದ್ರ you are Ananthamurthy, you are Ananthamurthy ಅವ್ರದ್ದು. ಓಕೆ, ದೇವರು ಅನ್ನುವಂಥದ್ದು ಪಂಪ ಪ್ರಶಸ್ತಿ ವಿಜಯದ ಕೃತಿ. ಯಾರ್ದು ಅಂದ್ರೆ ಎ ಎನ್ ಮೂರ್ತಿರಾವ್, ಎ ಎನ್ ಮೂರ್ತಿರಾವ್ ಪಂಪ ಪ್ರಶಸ್ತಿ. ದೇವರು, ಚಿತ್ರಗಳು ಪತ್ರಗಳು ಕೇಂದ್ರ ಸಾಹಿತ್ಯ, ಆ ಸಂಜೆ ಗಣ್ಣಿನ ಹೆಣ್ಣೋಟ ಆತ್ಮಕಥನ, ಅಪರ ವಯಸ್ಕನ ಅಮೆರಿಕ ಯಾತ್ರೆ ಇವ್ರದ್ದು ಪ್ರವಾಸ ಕಥನ. ಓಕೆ, ಹಾಗಾದ್ರೆ ತೆರೆದ ಮನ ಇಲ್ಲ ಇಲ್ಲ ಕಾಡು ಇವ್ರದೇ, ಕಾಡಿನ ಹುಡುಗ ಕೃಷ್ಣ, ಶ್ರೀಕೃಷ್ಣ ಆಲನಹಳ್ಳಿ. ಇನ್ನ ತೆರೆದ ಮನ ಅಂತ ಬಂದ್ರ ಎಚ್ ನರಸಿಂಹಯ್ಯನವ್ರದ್ದಾಗಿರ್ತತಿ. ಅಗ್ನಿ ಮತ್ತು ಮಳೆ ಅಂತ ಬಂದ್ರ ಇದು ನಮ್ಮ ಗಿರೀಶ್ ಕಾರ್ನಾಡ್ರದು, ಗಿರೀಶ್ ಕಾರ್ನಾಡ್ ನೆನ್ಪಿಟ್ಕೊಳ್ಳಿ, ಸರಿನಾ? ಓಕೆ, ನೆಕ್ಸ್ಟ್ ಈ ಪ್ರಶ್ನೆ ಗಮನಿಸ್ಕೊಡ್ರಿ. ಅವನ ಮುಖವು ಸೂರ್ಯನಂತೆ ಕಂಗೊಳಿಸುತ್ತಿದೆ. ಹಾಗಾದ್ರೆ ಇದ್ರೊಳಗ ಉಪಮೇಯ ಯಾವುದು? ಉಪಮೇಯ ಡ್ಯಾಶ್ ಅವನ ಮುಖ, ಸೂರ್ಯ, ಕಂಗೊಳಿಸುವಿಕೆ, ಅಂತೆ. ಉಪಮೇಯ ಯಾವ್ದ್ರಿ? ಉಪಮೇಯ, ಉಪಮಾನ, ಉಪಮಾವಾಚಕ ಶಬ್ದ, ಸಮಾನ ಧರ್ಮ, ನಾಲ್ಕು ಅಂಶಗಳು ಉಪಮಾ ಅಲಂಕಾರದಲ್ಲಿ ಬರ್ತಾವ. ಸೊ ಹಾಗ್ ಬಂದಾಗ ಮಾನ ಇತ್ತು ಅಂದ್ರೆ ಉಪಮಾನ, ಉಪಮಾನ ಪ್ರಸಿದ್ಧ ವಸ್ತು, ಒಂದು ಅಪ್ರಸಿದ್ಧ ವಸ್ತುವನ್ನ ಇನ್ನೊಂದು ಪ್ರಸಿದ್ಧ ವಸ್ತುವಿನ ಜೊತೆಗೆ ಹೋಲಿಕೆ ಮಾಡಿ ವರ್ಣಿಸಲಾಗ್ತದ. ಇಲ್ಲಿ ಅವನ ಮುಖ ಅಪ್ರಸಿದ್ಧ ವಸ್ತು, ಇದಕ್ಕೆ ನೀವು ಏನಂತ ಕರಿಬೇಕು ಅಂದ್ರೆ ಉಪಮೇಯ ಆಗತ್ತೆ, ಇದು ಉಪಮೇಯ. ಇನ್ನು ಈ ಮುಖವನ್ನ ಯಾರಿಗೆ ಹೋಲಿಕೆ ಮಾಡ್ಲಾಗ್ತದೆ? ಸೂರ್ಯನಿಗೆ ಹೋಲಿಕೆ ಮಾಡ್ಲಾಗ್ತದೆ. ಸೂರ್ಯ ಪ್ರಸಿದ್ಧ ವಸ್ತು, ಇದನ್ನ ಉಪಮಾನ ಅನ್ರಿ, ಉಪಮಾನ. ಉಪಮೇಯ ಉಪಮಾನ ಕನ್ಫ್ಯೂಷನ್ ಬಹಳ ಮಾಡ್ಕೊಂತೀರಿ. ಕೊನೆಗೆ ಮಾನ ಇದೆ, ಮಾನ ಅಂದ್ರೆ ಪ್ರಸಿದ್ಧ ವಸ್ತು, ಹಂಗ್ ನೆನ್ಪಿಟ್ಕೋಬೇಕು. ಅಂತೆ ಬಂದ್ರೆ ಉಪಮಾವಾಚಕ ಶಬ್ದ ಕಂಗೊಳಿಸುವಂತದ್ದು ಸಮಾನ ಧರ್ಮ. ಅವನ ಮುಖನೂ ಕೂಡ ಕಂಗೊಳಿಸ್ತಾ ಇದೆ, ಸೂರ್ಯ ಕೂಡ ಕಂಗೊಳಿಸ್ತಾ ಇದ್ದಾನ. ಸೊ ಸಮಾನ ಧರ್ಮ ಕಂಗೊಳಿಸಬೇಕೆ ಹೊಳಿಬೇಕೆ ಅಂತ ಹೇಳಿ ತಿಳ್ಕೊಬೇಕು. ಆಪ್ಷನ್ ಸಿ ಆಗತ್ತೆ. ಓಕೆ, ನೆಕ್ಸ್ಟ್ ಬರೋಣ. ಗುಡ್ ಈವ್ನಿಂಗ್ ರೀ, ಮತ್ತೆ ಯಾರು ಜಾಯ್ನ್ ಆಗಿರಿ, ನಮಸ್ಕಾರ. ಜುಗಾರಿ ಕ್ರಾಸ್ ಈ ಕಾದಂಬರಿ ಯಾರ್ದು? ಜುಗಾರಿ ಕ್ರಾಸ್ ಯಾವ್ದಾಗತ್ತೆ?
ಕುಸುಮಾಕರ್ ದೇವರ ದೇವರಗೆಣ್ಣೂರು ಅಂತ ಇದೆ. K P Poornachandra Tejaswi, Veerabhadra, you are Ananthamurthy. ನೋಡ್ರಿ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಕೃಷ್ಣೇಗೌಡನ ಆಣೆ, ಕಿರಿಗೂರಿನ ಗಯ್ಯಾಳಿಗಳು, ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್, ಆ ಇವೆಲ್ಲವುಗಳು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರದು. ಕುವೆಂಪು ಅವರ ಪುತ್ರ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಮತ್ತು ಕುವೆಂಪು ಅಪ್ಪ ಮಗ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತ ಜೋಡಿ. ಮತ್ತೊಂದು ಅಂದ್ರ ಡಿ ವಿ ಗುಂಡಪ್ಪನವರು ಮತ್ತು ಅವ್ರ ಮಗ B G L Swamy. Okay, Carvalho ಅದು ಕೂಡ ಅವ್ರದೇ ಆಗಿರ್ತದೆ. ಕನ್ನಡದ ಮೊಟ್ಟ ಮೊದಲ ಲಕ್ಷಣ ಗ್ರಂಥ ಯಾವುದು? ಇದನ್ನ ನಾನ್ ನಿನ್ನೆ ಕೇಳಿದ್ದೆ ಅನ್ಕೊಂತೇನೆ ಅಲ್ರಿ. ಕನ್ನಡದ ಮೊಟ್ಟ ಮೊದಲ ಲಕ್ಷಣ ಗ್ರಂಥ ಯಾವುದು ಕ್ವಶನ್ ಆಗಿತ್ತು ನೋಡ್ರಿ. ಕವಿರಾಜ ಮಾರ್ಗ, ಆದಿಪುರಾಣ, ಗದಾಯುದ್ಧ, ಶಬ್ದಮಣಿ ದರ್ಪಣ ಅಂತ ಇದೆ. ಓಕೆ, ಕನ್ನಡದ ಮೊಟ್ಟ ಮೊದಲ ಲಕ್ಷಣ ಗ್ರಂಥ ಅನ್ರಿ, ಲಾಕ್ಷಣಿಕ ಗ್ರಂಥ ಅನ್ರಿ, ಲಾಕ್ಷಣಿಕ ಗ್ರಂಥ ಅನ್ರಿ, ಅಲಂಕಾರಿಕ ಗ್ರಂಥ ಅನ್ರಿ. ಓಕೆ, ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಕೃತಿ ಅಂತ ಹೇಳ್ರಿ, ಉಪಲಬ್ಧ ಕೃತಿ. ಓಕೆ, ಎಲ್ಲವೂ ಕೂಡ ಒಂದೇ. ಕವಿರಾಜ ಮಾರ್ಗ, ಇದಕ್ಕೆ ಆಕರ ಗ್ರಂಥ ಕಾವ್ಯದರ್ಶಿ. ಕಾವ್ಯದರ್ಶಿ ಕೃತಿ ಬರೆದಂತವನು ದಂಡಿ ಮಹಾಶಯ. ದಂಡಿ ಭಾಷೆ ಕುರ್ತಾಗ ಒಂದ್ ಮಾತು ಹೇಳ್ತಾನ, ಏನಂತಂದ್ರ ಭಾಷೆ ಎಂಬ ಬೆಳಕು ಬೆಳಗದೇ ಇದ್ದಿದ್ದರೆ ಜೀವನವೆಲ್ಲ ಕತ್ತಲೆಯಿಂದ ತುಂಬಿ ಹೋಗಿರ್ತಿತ್ತು ಅಂತ ಹೇಳ್ತಾನ ಅವನು. ಓಕೆ, ಅದು ಗೊತ್ತಿರ್ಲಿ. ಯಾರವ? ದಂಡಿ ಮಹಾಶಯ ಹೇಳುವಂತ ಮಾತು. ಓಕೆ, ನೆಕ್ಸ್ಟ್ ನೋಡೋಣ. ಓಕೆ, ಕನ್ನಡದ ಮೊಟ್ಟ ಮೊದಲ ಕಾವ್ಯ ಯಾವುದು? ಕನ್ನಡದ ಮೊಟ್ಟ ಮೊದಲ ಕಾವ್ಯ ಯಾವುದು? ಕನ್ನಡದ ಮೊಟ್ಟ ಮೊದಲ ಕಾವ್ಯ. ಬಿ ಕೊಡಾಕತ್ತೀರಿ, ಎಲ್ಲೋ ಕೆಲವರು ಡಿ ಕೊಡಾಕತ್ತೀರಿ, ಬಟ್ ಯಾರು ಬಿ ಕೊಡ್ತಿರಲಿ ನಿಮ್ ಉತ್ತರ ಸರಿ. ಕನ್ನಡದ ಮೊಟ್ಟ ಮೊದಲ ಕಾವ್ಯ ಅದು ಆದಿಪುರಾಣ. ಯಾರು ಬರೆದ್ರು ಅಂದ್ರ ಪಂಪ ಬರಿತಾ ಬರ್ತಾನೆ, ಪಂಪ. ಗದಾಯುದ್ಧ ಯಾರ್ದು ಅಂದ್ರ ರನ್ನ ಮಹಾಶಯಂದು. ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯ ಅಂತ ಕರೀತಾರ. ಸೊ ಇದಕ್ಕ ಇದರಲ್ಲಿ ತನ್ನ ಆಶ್ರಯದಾತನಾಗಿರುವಂತಹ ಸತ್ಯಾಶ್ರಯ ಇರುವ ಬಡಂಗನನ್ನ ಅರ್ಜುನನಿಗೆ ಸಮೀಕರಿಸಿ ಬರೆದ್ರೆ, ಈ ಪಂಪ ವಿಕ್ರಮಾರ್ಜುನ ವಿಜಯ ಅನ್ನುವಂಥ ಕೃತಿಯೊಳಗ ತನ್ನ ಆಶ್ರಯದಾತನಾಗಿರುವಂತಹ ಅರಿಕೇಸರಿಯನ್ನ ಏನ್ ಮಾಡ್ತಾನ, ಇವನಿಗೆ ಸಮೀಕರಿಸಿ ಬರ್ತಾನ. ಸಮೀಕರಿಸೋದ್ರ ಹೋಲಿಕೆ ಮಾಡಿ ಬರೆಯೋದು ಯಾರಿಗೆ? ವೇಮುಲವಾಡದ ಎರಡನೇ ಅರಿಕೇಸರಿಗೆ. ಇನ್ನು ಶಬ್ದಮಣಿ ದರ್ಪಣ ಕೃತು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕೇಶಿರಾಜ್, ಕೇಶಿರಾಜ ಆಗಿರ್ತಾನ. ಶಬ್ದಮಣಿ ದರ್ಪಣಕ್ಕೆ ಇನ್ನೊಂದ್ ಹೆಸರು ಕರ್ನಾಟಕ ಲಕ್ಷಣ ಶಬ್ದಶಾಸ್ತ್ರ ಅಂತ ಹೇಳ್ರಿ. ಇದನ್ನ ನೋಡಿ, ನನ್ನ ದೇಹದ ಬೂದಿ ಒಂದು ಕವಿತೆ ಅಂತ್ರಿಪ್ಪ. ಈ ಕವಿತೆ ಬರೆದವ್ರು ಯಾರು? ಪಸು ಭಟ್ಟ, ದಿನಕರ ದೇಸಾಯಿ ಅವರು, ನಿರಂಜನ, ಆರ್ ವಿ ಭಂಡಾರಿ. ಹೊಸದಿದು ಸಂಪೂರ್ಣವಾಗಿ.
ಓಕೆ, ಬೇರೆ ಬೇರೆ ಉತ್ತರಗಳನ್ನ ನೀಡಕತ್ತೀರಿ. ಹ್ಮ್ ಇಲ್ಲಿ ಸರಿಯಾದ ಆಯ್ಕೆ ಗಮನಿಸ್ಕೊಳ್ಳಿ ಸ್ನೇಹಿತರೆ. ಇವ್ರನ್ನ ಚುಟುಕುಗಳ ಬ್ರಹ್ಮ ಅಂತ ಕರೀತಾರೆ. ಚುಟುಕುಗಳ ಬ್ರಹ್ಮ ಯಾರಂಗಾರ ಇದು? Is none other than Dinakar Desai ಅವರು. ದಿನಕರ್ ದೇಸಾಯಿ ಆ ಚುಟುಕುಗಳ ಬ್ರಹ್ಮ ಅಂತ ಕರೀತಾರೆ. ಇವರು ನನ್ನ ದೇಹದ ಬೂದಿ ಎನ್ನುವಂತ ಕವಿತೆ ಬರೆದಿರ್ತಾರ. ದಿನಕರನ ಚೌಪದಿ ಎನ್ನುವಂತ ಕೃತಿ ಕೂಡ ಐತಿ ಇವರು, ದಿನಕರನ ಚೌಪದಿ. ಕ್ವಶನ್ ಕಾಣಿಸ್ತಾ ಇಲ್ವಾ? ಈಗ ನೋಡ್ರಿ, ಮೊಬೈಲ್ ಅಡ್ಡ ಮಾಡ್ರಿ, ಕಾಣಿಸುತ್ತ. ಕನ್ನಡಕ್ಕೆ ಏಳನೇ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ಟಂತಹ ಗಿರೀಶ್ ಕಾರ್ನಾಡ್ರು. ನಾನು ನಿನ್ನೆ ನಿಮಗೆ ಹೇಳ್ತಿದ್ನಲ್ಲ, ಒಂದು ಎಕ್ಸಾಮ್ ಒಳಗೆ ಕ್ವಶನ್ ಆಗದ ಗಣಿತ ತಜ್ಞ ಅಂತ ಕೇಳ್ಯಾರ. ಸೊ ಇಲ್ಲಿದೆ ನೋಡ್ರಿ, ಭೌತಶಾಸ್ತ್ರಜ್ಞ, ನಾಟಕಕಾರ, ನಟ. ನಿಮಗ ನಾಟಕಕಾರ, ನಟ ಇವೆರಡ ಗೊತ್ತಿರ್ತಾವ. ಹಂಗಾಗಿ ಎಲ್ಲಾ ಆಯ್ಕೆಗಳಲ್ಲಿ ನಾಟಕಕಾರ, ನಟ ಕೊಟ್ಬಿಟ್ಟನ್. ಇನ್ ಇಲ್ಲಿ ಬರ್ತದ ನೋಡ್ರಿ, ಅವನು ಭೌತ ಅವರು ಭೌತಶಾಸ್ತ್ರಜ್ಞರು, ಗಣಿತ ತಜ್ಞರು, ಸಸ್ಯಶಾಸ್ತ್ರಜ್ಞರು, ಕಂಪ್ಯೂಟರ್ ತಜ್ಞರು. ಇದು ಕನ್ಫ್ಯೂಷನ್ ನಡೆಸ್ತದ. ಸೊ ಇಲ್ಲಿ ನಮ್ಮ ಗಿರೀಶ್ ಕಾರ್ನಾಡ್ರು ಏನಿದ್ರ ಒಬ್ಬ ನಾಟಕಕಾರರು ಹೌದು, ಒಬ್ಬ ನಟರು ಹೌದು, ಜೊತೆಗೆ ಒಬ್ಬ ಗಣಿತ ತಜ್ಞರು ಕೂಡ ಆಗಿದ್ರು, ಗೊತ್ತಿರ್ಲಿ. ಓಕೆ, ಎಸ್, ನೆಕ್ಸ್ಟ್ ನೋಡ್ರಿ, ನಾನು ಅವನಲ್ಲ ಅವಳು, ಇದು ಆತ್ಮಕಥೆ ಆಧಾರಿತವಾಗಿರುವಂತ ಒಂದು ಕನ್ನಡ ಚಲನಚಿತ್ರ. ಆ ಚಲನಚಿತ್ರವನ್ನ ನಿರ್ದೇಶನ ಮಾಡಿದಂತವ್ರು ಯಾರು? ಪಾಪ ಈ ಫಿಲ್ಮ್ ಒಳಗ ನಟನೆ ಮಾಡಿದಂತವ್ರು ಯಾರು? ಸಂಚಾರಿ ವಿಜಯ್ ಅವರಲ್ವಾ? ಸೊ ಸಂಚಾರಿ ವಿಜಯ್ ಏನಪ್ಪಾ ಅಂದ್ರೆ ಅದ್ಭುತವಾಗಿರುವಂತಹ ಕಲಾವಿದರಾಗಿದ್ರು. ಬಟ್ ಆಕ್ಸಿಡೆಂಟಲ್ ಅಲ್ಲಿ ತೀರ್ಕೊಂಡ್ಬಿಟ್ರು ಅವರು. ನಾನು ಅವನಲ್ಲ ಅವಳು. ಸೊ ಇದು ಲಿಂಗದೇವರು ಅಂತ ಬರ್ತಾರೆ. ಲಿಂಗದೇವರು ಇವ್ರು ಏನಪ್ಪಾ ಅಂದ್ರೆ ನಿರ್ದೇಶನ ಮಾಡಿರುವಂತಹ ಚಲನಚಿತ್ರವಾಗಿತ್ತು. ಆ ಚಲನಚಿತ್ರ ನಟನೆ ಮಾಡಿದಂಥವ್ರು ಏನಪ್ಪಾ ಅಂದ್ರ ಸಂಚಾರಿ ವಿಜಯ್, ಅದ್ಭುತವಾಗಿರುವಂತ ನಟ ಆಗಿದ್ರು ಪಾಪ. ಓಕೆ, ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ. ನೋಡ್ರಿ ಉತ್ತರ ಏನು? ಜಿ ಎಸ್ ಶಿವರುದ್ರಪ್ಪನವರು, ದರಾ ಬೇಂದ್ರೆ, ಚನ್ನವೀರ್ ಕಣವಿ, ಡಿ ಎಸ್ ಕರ್ಕಿ. ಭಾವಗೀತೆಗಳಿವು. ನಾವು ಹೈಸ್ಕೂಲಲ್ಲಿ ಇದ್ದಾಗ ನಮ್ಮೊಬ್ಬರ ಸಂಗೀತ ಟೀಚರ್ ಇದ್ರು, ನಮ್ದು ಬಾಯ್ಸ್ ಹೈಸ್ಕೂಲ್. ಹಾ, ತುಂಬಾ ರಾಗಬದ್ಧ ರಾಗಬದ್ಧವಾಗಿ ತುಂಬಾ ಚೆನ್ನಾಗಿ ಹಾಡ್ಸೋರು. ವೀಕ್ಲಿ ಎರಡು ಕ್ಲಾಸ್ ಇರ್ತಿತ್ತು. ಓಕೆ, ಆಮೇಲೆ ಅವ್ರು ಹೇಳ್ದಂಗೆ ಹಾಡ್ಲಿಲ್ಲ ಅಂದ್ರೆ ಹೊಡಿಯೋರು. ಸೊ ಇದು ಈ ಹಾಡ್ ನಂಗೆ ಬಂದಾಗೆಲ್ಲ ಹಾ ಅವ್ರದ್ದು ಹೈಸ್ಕೂಲ್ ನೆನಪಾಗ್ತದ. ಒಂದ್ಸಲ ಏನಾಗಿತ್ತು, ನಾವು ಎಕ್ಸಾಮ್ ಬರಕತ್ತೀವಿ, ಪಕ್ಕದ ಕ್ಲಾಸಲ್ಲಿ ಏನಂದ್ರ ಆಕ್ಚುಲಿ ನಾವು ಅವಾಗ ಟೆಂತ್ ಇರಬೇಕು, ಟೆಂತ್ ನಾವು ಪ್ರಿಪ್ರೇಟರಿ ಬರಾಕತ್ತೀವಿ. ಪಕ್ಕದ ಕ್ಲಾಸ್ ಒಳಗೆ ಏಟ್ ಏಟ್ ಸ್ಟ್ಯಾಂಡರ್ಡ್ಗೆ ಸಂಗೀತ ಟೀಚರ್ ಏನ್ ಮಾಡ್ಯಾರ, ಹಾಡು ತಗೊಂಡ್ರ. ಅದು ಯಾವುದು? ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು ಅನ್ನೋ ಹಾಡಿತ್ತು. ಸೊ ಇವ್ರು ಹಾಡಿದ್ರ ಬಂಗಾರದೆಲೆಯ ಮೇಲೆ ಅಂತ ಹೇಳಿ. ಹುಡುಗರು ಬಂಗಾರದೆಲೆ ಮೇಲೆ ಹೆಂಗ್ ಚೀರಿದ ಕೂಡ ಸಿಟ್ಟು ಬಂತವ್ರಿಗೆ, ನಿಮ್ಮ ಅಜ್ಜ ಬಂದು ಕುಂತ ಅಂತ ಹೇಳ್ತಾರ ಅವ್ರು. ಇಲ್ಲಿ ಇದ್ದವರೆಲ್ಲ ನಾವು ಬಾಜು ಅಲ್ಲೇ ಬಾಜು ಕ್ಲಾಸ್ ಅಲ್ಲ, ಹಾ ಬಿದ್ ಬಿದ್ದು ನಕ್ಕಿದ್ವಿ ಅವತ್ತು. ಸರಿ, ನೆಕ್ಸ್ಟ್ ಮುಂದಿನ ನೋಡ್ರಿ. ಆದ್ರೆ ಏನೇ ಹೇಳಿ, ನಾವು ಚಿಕ್ಕವರಿದ್ದಾಗ ಏನೆಲ್ಲ ಇತ್ತಲ್ಲ ಆ ಏಜ್, ಆ ಒಂದು ಸಂತೋಷ, ಆ ಒಂದು ಸಮಯ, ಸ್ಟೂಡೆಂಟ್ ಲೈಫ್, ಅದಕ್ಕೆ ಗೋಲ್ಡನ್ ಲೈಫ್ ಅಂತ ಹೇಳ್ತಾರ. ಸರಿನಾ? ಅದು ವಾಪಸ್ ಸಿಗಂಗಿಲ್ರಿ. ಗುಬ್ಬಿ ಕಂಪನಿ ಯಾವ ಕ್ಷೇತ್ರಗಳಿಗೆ ತನ್ನ ಕೊಡುಗೆ ನೀಡೈತಿ? ಡಿ ಸಿ ಸಿ ಬ್ಯಾಂಕ್ ಒಳಗೆ ಯಾರಾದ್ರೂ ವರ್ಕ್ ಮಾಡ್ತಿದ್ರೇನ್ರಿ? ಅವರು ಅಶೋಕ್ ಅವ್ರು ಲಾಸ್ಟ್ ಟೈಮ್ ಅಶೋಕ್ ಕೇಳಿದ್ರು, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕಂತಂತ ಯಾರಿದ್ರೆ ಹೇಳ್ರಿ. ಹೆಂಗಣ್ಣ ಮಾಡಿದೆಲ್ಲ, ನಿನ್ನೆ ಕ್ಲಾಸ್ ಆಗೈತಿ, ಮೊನ್ನೆ ಏನಾಗಿದ್ದಂಗಿಲ್ಲ ಅಷ್ಟೇ. ಸೊ ಇಲ್ಲಿ ಗೊತ್ತಾಯ್ತು ಅಶೋಕ್. ಇಲ್ಲಿ ಗಮನಿಸ್ಕೊಡಿ, ಗುಬ್ಬಿ ಕಂಪನಿ ಯಾವ ಕ್ಷೇತ್ರಗಳಿಗೆ ತನ್ನ ಕೊಡುಗೆಯನ್ನು ಕೊಟ್ಟೈತಿ ಅಂತಂದ್ರ ರಂಗಭೂಮಿ, ರಂಗಭೂಮಿ ಅಲ್ಲ ಮತ್ತು ರಂಗಭೂಮಿ ಸಿನಿಮಾ ಅಂತ ಹೇಳಕತ್ತೀರಿ. ರಂಗಭೂಮಿ ಸಿನಿಮಾ ಆಲ್ಮೋಸ್ಟ್ ಎಲ್ಲರೂ ಡಿ ಕೊಡಕತ್ತೀರಿ, ಕರೆಕ್ಟ್ ಉತ್ತರ. ಗುಬ್ಬಿ ವೀರಣ್ಣನವರ ನಾಟಕ ಕಂಪನಿ ರಂಗಭೂಮಿಗೂ ಕೂಡ ತನ್ನದೇ ಆಗಿರುವಂತಹ ಶ್ರೇಷ್ಠ ಕೊಡುಗೆ ಕೊಡ್ತು, ಇವನ್ ಸಿನಿಮಾಗೂ. ಇನ್ನು ನೆಕ್ಸ್ಟ್ ಬನ್ರಿ, ಇದನ್ನ ನೋಡ್ರಿ, ಕನ್ನಡ ಸಂಸ್ಕೃತ ಜನ್ಯ ಅಲ್ಲ ಅಂತ ಹೇಳ್ದಂತವ್ರು ಯಾರು? ಸಂಸ್ಕೃತ ಜನ್ಯ ಅಂದ್ರ ಸಂಸ್ಕೃತದಿಂದ ಕನ್ನಡ ಹುಟ್ಟಿಲ್ಲ, ಸಂಸ್ಕೃತನ ಬೇರೆ ಕನ್ನಡನ ಬೇರೆ, ಕನ್ನಡ ಸ್ವತಂತ್ರವಾಗಿರುವಂತ ಭಾಷೆ ಅಂತ ಈತ ಹೇಳ್ತಾ ಬರ್ತಾರೆ. ಯಾರಿದು? ಡಿ ಎನ್ ಶಂಕರ್ ಭಟ್ರು, ಫ್ರಾನ್ಸಿಸ್ ವೈಟ್ ಎಲಿಸ್, ಶ ಶೆಟ್ಟರ್ ಮತ್ತು ನೋಮ್ ಚಾಮ್ಸ್ಕಿ ಅಂತ ಇದೆ. ಎಸ್ ಕೆ ಪ್ರಭು ಅವರು D C C S K M F ಒಳಗ ಪೋಸ್ಟ್ ಸೇಲ್ ಆಗ್ತಾವ. ಓಕೆ ರೀ ಅಶೋಕ್, ಯಾರು ರಿಪ್ಲೈ ಇಲ್ಲ, ಮೋಸ್ಟ್ಲಿ ಇಲ್ಲ ಆದವ್ರು ಇಲ್ಲ, ಕೆಲವರು ಅವಾಗ ಆದವ್ರು ಇದ್ರಿಪ್ಪ, ಅವ್ರ ಕಾಂಟ್ಯಾಕ್ಟ್ ನ ಇಟ್ಕೊಂಡಿಲ್ಲ. ಫ್ರಾನ್ಸಿಸ್ ವೈಟ್ ಎಲಿಸ್ ಅಂತ ಬರ್ತಾರೆ. ಫ್ರಾನ್ಸಿಸ್ ವೈಟ್ ಎಲಿಸ್ ಏನ್ ಹೇಳ್ತಾರ ಅಂದ್ರೆ ಕನ್ನಡ ಸಂಸ್ಕೃತ ಜನ್ಯ ಅಲ್ಲ ಅಂತ ಹೇಳ್ತಾ ಬರ್ತಾರೆ. ಅಂದ್ರೆ ಕನ್ನಡ ಸಂಸ್ಕೃತದಿಂದ ಹುಟ್ಟಿಲ್ಲ ಅಂತ ಹೇಳ್ತಾ ಬರ್ತಾರೆ. ಸೊ ಇವರು ದ್ರಾವಿಡ ಭಾಷೆಗಳ ಅಧ್ಯಯನಕ್ಕೆ ಮೊಟ್ಟ ಮೊದಲ ಬಾರಿಗೆ ತಳೆ ಹದಯಕ್ಕಂತವ್ರು. ದ್ರಾವಿಡ ಭಾಷೆಗಳ ಅಧ್ಯಯನ, ದ್ರಾವಿಡ ಭಾಷೆಗಳ ಅಧ್ಯಯನಕ್ಕೆ ಅಧ್ಯಯನಕ್ಕೆ ಮೊದಲು ತಳ ತಳಹದಿ ಹಾಕಿದವರು ಯಾರು ಅಂತ ಕೇಳಿದ್ರೆ ಅದು ಫ್ರಾನ್ಸಿಸ್ ವೈಟ್ ಎಲಿಸ್ ಅಂತ ಹೇಳ್ಬೇಕು ನೀವು, ಫ್ರಾನ್ಸಿಸ್ ವೈಟ್ ಎಲಿಸ್. ಇನ್ನ ನಮ್ಮ ದ್ರಾವಿಡ ಭಾಷೆ ಯಾವ ಭಾಷಾ ವರ್ಗಕ್ಕೆ ಸೇರ್ತದ ಅಂತ ಕೇಳ್ಬೋದು. ಕೇಳಿದ್ರೆ ಅಂಟು ಭಾಷಾ ವರ್ಗ ಅಂತ ಹೇಳ್ರಿ. ಅಂಟು ಭಾಷಾ ವರ್ಗ ದ್ರಾವಿಡ ಭಾಷೆ ಸೇರುವಂತದ್ದು. ಏನಿದೆ ಅಂಟು ಭಾಷಾ ವರ್ಗ ಅಂದ್ರ, ಅಂಟು ಭಾಷೆ ಅಂದ್ರ ಪ್ರಕೃತಿ ಮತ್ತು ಪ್ರತ್ಯಯ ಒಳಗೊಂಡಿರುವಂತ ಭಾಷೆ. ಪ್ರಕೃತಿ ಮತ್ತು ಪ್ರತ್ಯಯ, ಪ್ರಕೃತಿ ಮತ್ತು ಪ್ರತ್ಯಯ ಒಳಗೊಂಡಿರುವಂತ ಭಾಷೆ. ಓಕೆ.
ಸರಿನಾ? ಇನ್ನು ಎರಡನೇದೇನಂದ್ರ ಈ ಸಂಸ್ಕೃತ ಭಾಷೆ ಯಾವ ಭಾಷಾ ವರ್ಗಕ್ಕೆ ಸೇರಿದ ಅಂತ ಕೇಳಿದ್ರ ಸಂಸ್ಕೃತ ಭಾಷೆ ಸಂಸ್ಕೃತ ಭಾಷೆ ಯಾವ ಭಾಷಾ ವರ್ಗಕ್ಕೆ ಸೇರ್ತದ್ರಿ ಹಂಗಾರ? ಸಂಸ್ಕೃತ ಭಾಷೆ ಸೇರುವಂತದ್ದು ಏನ್ರಿ ಅಂತಂದ್ರ ಇಂಡೋ ಯುರೋಪಿಯನ್ ಭಾಷಾ ವರ್ಗಕ್ಕೆ ಸೇರ್ತದ. ಇಂಡೋ ಯುರೋಪಿಯನ್ ಇಂಡೋ ಯುರೋಪಿಯನ್ ಭಾಷಾ ವರ್ಗಕ್ಕೆ ಸೇರ್ತಾ ಬರ್ತದ ಸಂಸ್ಕೃತ. ಸರಿನಾ? ನೆಕ್ಸ್ಟ್ ನೋಡೋಣ. ಕಟ್ಟುವೆವು ನಾವು ಹೊಸನಾಡೊಂದನ್ನ ರಸದ ಬೀಡೊಂದನ್ನ ಎನ್ನುವಂತಹ ಗೀತೆಯನ್ನ ಹಾಡಿದ ಕವಿ ಈತ ಯಾರಾತ? ಹಿಚಿ ಬೋರ್ಲಿಂಗಯ್ಯನವರು, ಅಮರೇಶ್ ನುಗುಡೋನಿ, ಗೋಪಾಲಕೃಷ್ಣ ಅಡಿಗರು, ಮುಗಳ್ಳಿ ಗಣೇಶ್. ಉತ್ತರ ಏನ್ ನೋಡ್ರಿ. ಸುಮಾರು ಜನ ಗೋಪಾಲಕೃಷ್ಣ ಅಡಿಗರು ಕೊಡಕತ್ರಿ. ಗೋಪಾಲಕೃಷ್ಣ ಅಡಿಗರು ಈ ಒಂದು ಗೀತೆನ ಬರೆದಿರ್ತಾರ, ಕರೆಕ್ಟ್ ಐತಿ. ಉಪಮೆ ಅಂದ್ರೆ ಏನ್ರಿಪ್ಪ? ಹೋಲಿಸೋದು, ಪದಗಳ ಪುನರಾವರ್ತನೆ ಮಾಡೋದು, ಅಕ್ಷರಗಳ ಪುನರಾವರ್ತನೆ ಮಾಡೋದು, ಆ ಒಂದು ಮತ್ತೊಂದನ್ನು ವರ್ಣಿಸೋದು ಅಂತ ಅರ್ಥ. ಒಂದು ಒಂದು ಮತ್ತೊಂದೇ ಎಂದು ವರ್ಣಿಸೋದು ಉಪಮೆ. ಉಪಮೆ ಅಂದ್ರೆ ಏನ್ ಬರ್ತದ? ಹೋಲಿಕೆ, ಹೋಲಿಕೆ ಮಾಡೋದು ಅಂತ ಅರ್ಥ ಕೊಡೋದು. ಭಾರತೀಯ ಕಾವ್ಯ ಮೀಮಾಂಸೆ ಈ ಕೃತಿಯನ್ನು ರಚನೆ ಮಾಡಿದವ್ರು ಇವರು. ಯಾರದು? ಭಾರತೀಯ ಕಾವ್ಯ ಮೀಮಾಂಸೆ. ರಾಘವ್ ಇಂಡೋ ಯುರೋಪಿಯನ್ ಮುಖ್ಯವಾಗಿ ಹೇಳ್ತಾ ಬರ್ತೀವಿ, ಇಂಡೋ ಆರ್ಯನ್ ಅಲ್ಲ. ಓಕೆ, ಸೊ ಇಲ್ಲಿ ತೀನಂ ಶ್ರೀಕಂಠಯ್ಯನವರು, ತೀನಂ ಶ್ರೀಕಂಠಯ್ಯನವರು ಏನಪ್ಪಾ ಅಂದ್ರೆ ಭಾರತೀಯ ಕಾವ್ಯಮೀಮಾಂಸೆ ಎನ್ನುವಂತ ಕೃತಿ ಬರಿತಾ ಬರ್ತಾರ. ಇನ್ನ ಇದೊಂದು ನೋಡ್ರಿ, ಏನಿದು? ಕನ್ನಡ ಗ್ರಂಥ ಸಂಪಾದನೆ. ಕನ್ನಡ ಗ್ರಂಥ ಸಂಪಾದನೆ ಎನ್ನುವಂತ ಕೃತಿ ಅತ್ಯಂತ ಪ್ರಮುಖವಾಗಿರುವಂತ ಕೃತಿ. ಸಂಪಾದನೆ ಅಂದ್ರ ಹಳೆಗನ್ನಡದ ಕೃತಿಗಳನ್ನ ಹೇಗೆ ಸಂಪಾದನೆ ಮಾಡ್ಬೇಕನ್ನುವಂಥದ್ದನ್ನ ಅದ್ಭುತವಾಗಿ ತಿಳಿಸ್ಕೊಟ್ಟಂತ ಒಂದು ಕನ್ನಡದ ವಿಶಿಷ್ಟ ಕೃತಿ. ಈ ತರ ಒಂದು ಹೊಸ ಪ್ರಯೋಗ ಮಾಡಿದಂಥವ್ರು ಇವರಾಗಿರ್ತಾರೆ. ಯಾರು ಅಂದ್ರ ಅದು ಡಿ ಎಲ್ ನರಸಿಂಹಾಚಾರ್, ಅತ್ಯಂತ ಪ್ರಕಾಂಡ ಪಂಡಿತರಾಗಿರ್ತಾರ. ಇವ್ರ ಕುರಿತಾಗ ಒಂದು ಪಾಠ ಐತಿ, ಡಿ ಎಲ್ ಎನ್, ಪಾಂಡಿತ್ಯದ ಡಿ ಎಲ್ ಎನ್ ಅಂತೇಳಿ second language eighth ninth text book ಒಳಗೆ ಐತಿ ನೋಡ್ರಿ. ಓಕೆ, ಇವರನ್ನ ಏನಂತ ಕರೀತಾರ ಅಂದ್ರ ಚಲಿಸುವ ನಿಘಂಟು, ಚಲಿಸುವ ನಿಘಂಟು, ಚಲಿಸುವ ವಿಶ್ವಕೋಶ ಅಂತ ಬಂದ್ರೆ ಅದು ನಮ್ಮ ಶಿವರಾಮ್ ಕಾರಂತರು. ಇವರನ್ನ ಚಲಿಸುವ ನಿಘಂಟು ಅಂತ ಕರೀರಿ. ಯಾಕೆ ಹಿಂಗ್ ಕರಿತಿದ್ರ ಅಂದ್ರೆ ಹಳೆಗನ್ನಡಕ್ಕೆ ಸಂಬಂಧಪಟ್ಟಂಗೆ ನೀವು ಯಾವುದೇ ಶಬ್ದ ಕೇಳಿದ್ರು ಆ ಶಬ್ದದ ಅರ್ಥ ನಿಂತಲ್ಲಿಂದ ಹೇಳ್ತಿದ್ರು. ಆ ಶಬ್ದ ಯಾವ ಪುಸ್ತಕದ ಯಾವ ಪುಟದಲ್ಲಿ ಐತಿ, ಯಾವ ಶಾಸನದ ಯಾವ ಸಾಲಿನಲ್ಲಿ ಕಂಡು ಬರುತ್ತಂತ ಹೇಳುವಂತ ಚಾಕಚಕ್ಯತೆ ಅಲ್ಲಿಂದಲ್ಲೇ ಹೇಳುವಷ್ಟು ಸಾಮರ್ಥ್ಯ ಅವ್ರಿಗಿತ್ತು. ಸೊ ಇವರು ನಮ್ಮ ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿಯಾಗಿರುವಂತಹ ವಡ್ಡಾರಾಧನೆ, ವಡ್ಡಾರಾಧನೆ ಕೃತಿಯನ್ನ ಮೊದಲ ಬಾರಿಗೆ ಸಂಪಾದನೆ ಮಾಡಿದವರು ಆಗಿರೋರು.
ಓಕೆ, ಸೊ ಇದು ಗೊತ್ತಿರ್ಲಿ. ಮತ್ತು ಕನ್ನಡದ ಮೊಟ್ಟ ಮೊದಲ ಶಬ್ದ ಯಾವ್ದ್ರೀಪ? ಇಸಿಲ. ಇಸಿಲ ಎಂಬುದೇ ಕನ್ನಡದ ಮೊದಲ ಶಬ್ದ ಅಂತ ಹೇಳಿದವ್ರು ಯಾರು ಅಂತ ಕೇಳಿದ್ರು ಕೂಡ ಡಿ ಎಲ್ ನರಸಿಂಹಾಚಾರ್ ಅವರ ಹೆಸರನ್ನ ಹೇಳ್ತೀರಿ. ಕೋಟೆ, ಕೋಟೆ ಒಳಗಿನ ನಾಡು ಎನ್ನುವಂಥದ್ದು ಇದರರ್ಥ. ಶೃಂಗಾರ, ಕರುಣ, ರೌದ್ರ, ಹಾಸ ಇವೆಲ್ಲ ಏನ್ರಿ ಏನಾಗ್ತಾವ? ರೀತಿಯ ವಿಧಗಳು, ರಸಗಳು. ತಿನಂ ಶ್ರೀಕಂಠ ಹೇ ಇದೆ ಆಯ್ಕೆಗಳು ಇಲ್ಲಿ ಎರಡು ರಾಂಗ್ ಆಗ್ಯಾವ. ರಸಗಳು ಹೇಳ್ರಿ, ರಸಗಳು ಎಷ್ಟು ರಸಗಳಿದಾವ್ರಿ? ಎಷ್ಟು ರಸಗಳಿದಾವ ಒಟ್ಟು? ಬೀಭತ್ಸ, ಶೃಂಗಾರ, ಕರುಣ, ರೌದ್ರ, ಹಾಸ್ಯ, ಹಾ ಹಿಂಗೆಲ್ಲ ಒಂಬತ್ತು ರಸಗಳಿದಾವ. ಹಂಗಾರ ಮೊಟ್ಟ ಮೊದಲ ಬಾರಿಗೆ ರಸಗಳ ಕುರಿತಾಗಿ ತಿಳಿಸಿದಂತವನ್ ಯಾರಪ್ಪ ಅಂದ್ರ ಅವನು ಭರತ ಮುನಿ. ಭರತ ಮುನಿ ತನ್ನ ನಾಟ್ಯಶಾಸ್ತ್ರದೊಳಗ ಈ ರಸಗಳ ಕುರಿತಾಗಿ ತಿಳಿಸ್ತಾ ಬಂದ. ಎಷ್ಟು ರಸಗಳನ್ನ ಹೇಳ್ತಾನ ಭರತ ಮುನಿ ನಾಟ್ಯಶಾಸ್ತ್ರದೊಳಗ? ಎಷ್ಟು ರಸಗಳ ಕುರಿತಾಗಿ ಹೇಳ್ದ? ಎಂಟೇ ರಸಗಳ ಬಗ್ಗೆ ಹೇಳ್ತಾನ, ಎಂಟು ರಸಗಳ ಕುರಿತಾಗಿ. ಒಂಬತ್ತನೇದು ಶಾಂತರಸ. ಶಾಂತರಸ ಒಂಬತ್ತನೇ ರಸ ಯಾರು ಹೇಳ್ತಿದ್ರು? ಒಂಬತ್ತನೇ ರಸ ಯಾವುದು? ಶಾಂತರಸ. ಈ ಶಾಂತರಸದ ಕುರಿತಾಗಿ ಹೇಳಿದಂತವನು ಯಾರು? ಉದ್ಭಟ. ಉದ್ಭಟನಾಗಿರ್ತಾನ. ಉದ್ಭಟ ಒಂದು ಅಲಂಕಾರದ ಬಗ್ಗೆ ನಮಗೆ ಹೇಳ್ತಾ ಬಂದ. ಯಾರದು? ಉದ್ಭಟ ಒಂದು ಅಲಂಕಾರದ ಬಗ್ಗೆ ಹೇಳ್ತಾ ಬಂದ. ಯಾವ ಅಲಂಕಾರ? ಯಾವ ಅಲಂಕಾರ? ಡೆಡ್ಲಿ ರಾಮ. ಅವನ್ ಮಾಡ್ಬೇಕಂತ ಮಾಡಿದ್ದರಿ ಭರತ, ಆದ್ರೆ ಏನ್ ಮಾಡ್ತೀರಿ, ಅವನಿಗ ಅವ್ರ ಆತ್ಮೀಯರೊಬ್ರು ಬಿಡ್ಲಿಲ್ಲ. ಎಂಟ್ ರಸ ನೀ ಸಾಕು ಚೆಕ್ ಮಾಡಿದ್ದ, ಒಂಬತ್ತನೇ ರಸ ನಿನಗ್ ಬೇಡ, ಶಾಂತ ರಸ ನಿನಗ್ ಶಾಂತಿ ಅನ್ನೋದು ಬೇಡ ಅಂತ ಕರ್ಕೊಂಡು ಹೋದ್ರಿ ಡೆಡ್ಲಿ ರಾಮ. ಅನುಪ್ರಾಸ ಅಲಂಕಾರ, ಹೌದಾ? ಅನುಪ್ರಾಸ ಅಲಂಕಾರ ಏನಂತಂದ್ರ ಉದ್ಭಟ ಅಂತಕ್ಕಂಥವ್ನ ಏನಪ್ಪಾ ಅಂದ್ರ ಆ ಅದನ್ನ ಕಂಡುಹಿಡಿದಿರ್ತಾನೆ. ಸರಿ, ನೆಕ್ಸ್ಟ್ ಬನ್ರಿ. ಕನ್ನಡ ಇಂಗ್ಲಿಷ್ ನಿಘಂಟುವನ್ನ ಸಿದ್ಧಪಡಿಸಿದವ್ರೆ. ಅದು ಬಹಳ ಬಹಳ ಸರಳವಾಗಿರುವಂತ ಪ್ರಶ್ನೆ ರೀ. ಕೆ ಎಂ ಎಫ್ ಒಳಗೆ ಹಿಂದೆ ಕ್ವಶನ್ ಕೇಳಿದ್ರು ನೋಡ್ರಿ. F Ziegler, Mogling, Weigel, R F Kittel, Reverend Father Kittel. So ಇವ್ರು ನೋಡ್ರಿ ಹೊರ ದೇಶದವರಾಗಿದ್ರು ಕೂಡ ಹ್ಮ್ ಕರ್ನಾಟಕಕ್ಕೆ ಬಂದು ನೆಲೆಸಿ ಕನ್ನಡ ಪಂಡಿತರ ನೆರವಿನಿಂದ ಕನ್ನಡ ಇಂಗ್ಲಿಷ್ ನಿಘಂಟು ರಚನೆ ಮಾಡ್ತಾರ. ಆರಂಭದೊಳಗ ಎಪ್ಪತ್ತು ಸಾವಿರ ಶಬ್ದಗಳಿಗೆ ಏನಪ್ಪಾ ಅಂದ್ರ ಇವರು ಪದಗಳ ಸಂಗ್ರಹ ಮಾಡಿದ್ರಂತ, ಎಪ್ಪತ್ತು ಸಾವಿರ. ಓಕೆ, ಸೊ ಇದು ಗೊತ್ತಿರ್ಲಿ. ಇನ್ನು ಹರ್ಮನ್ ಮೊಂಗ್ಲಿಂಗ್ರವರು ಮಂಗಳೂರು ಸಮಾಚಾರ ಪತ್ರಿಕೆ ಹೊರಡಿಸ್ತಾ ಇರ್ತಾರೆ. ಮಂಗಳೂರು ಸಮಾಚಾರ ಕನ್ನಡದ ಮೊಟ್ಟ ಕರ್ನಾ ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಸಮಾಚಾರ. ಓಕೆ, ಇದು ಗೊತ್ತಿರ್ಲಿ. ಹ್ಮ್.
ಸರಿನಾ? ಇನ್ನು ನಮ್ಮ ಆರ್ ಎಫ್ ಕಿಟಲ್ ರವರು ಕನ್ನಡದ ಸಾಹಿತ್ಯದ ಕುರಿತಾಗಿ ಮೂರ್ ಭಾಗ ಮಾಡ್ತಾ ಬರ್ತಾರೆ. ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಮೂರ್ ಭಾಗ ಮಾಡ್ತಾರೆ ಇವರು, ಭಾಷೆ ಆಧಾರದ ಮೇಲೆ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತ ಹೇಳಿ. ಓಕೆ ಸರ್, ಇಪ್ಪತ್ತು ಕ್ವಶನ್ ನೋಡಿದ್ವಿ. ನಾಳೆ ಇನ್ನೂ ಸ್ವಲ್ಪ ಜಲ್ದಿ ಸ್ಟಾರ್ಟ್ ಮಾಡ್ರೆ ಇನ್ನು ಮೂವತ್ತು ಕ್ವಶನ್ ಅದಾವ ಇವು. ಟೋಟಲಿ ಐವತ್ತು ಕ್ವಶನ್ಸು ಕೆ ಎಂ ಎಫ್ ಒಳಗ ಈ ಹಿಂದೆ ಕೇಳಿರುವಂತ ಪ್ರಶ್ನೆಗಳು. ಸರಿ, ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ್ರಿ. ಸಾಕಲ್ಲ ಇವತ್ತಿಗೆ? ಓಕೆ, ಯಾರು ಟಿ ಟಿ ಆಕಾಂಕ್ಷಿ ಇದ್ರಿ, ಸ್ಟೇಟ್ ಲೆವೆಲ್ ಫ್ರೀ ಟೆಸ್ಟ್ ಇದೆ ಕರ್ನಾಟಕದಲ್ಲೇ. ಈ ಟೆಸ್ಟ್ ಎರಡನೇ ಬಾರಿಗೆ, ಫಸ್ಟ್ ಟೈಮು ಕೂಡ ನಾವೇ ಕೊಟ್ಟಿದ್ವಿ ಸ್ಪರ್ಧಾ ಕನಸು ಒಳಗ. ಈಗ ನಾವು Ramesh Academy ಆ್ಯಪ್ ಒಳಗೆ ಕೊಡ್ತಾ ಇದೀವಿ. ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಡೌನ್ಲೋಡ್ ಮಾಡ್ರಿ, ಡೌನ್ಲೋಡ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. D T D C C bank ಬಗ್ಗೆ ಏನಾದ್ರು ಮಾಹಿತಿಗಳಿದ್ರೆ ದಯವಿಟ್ಟು ಅಶೋಕ್ ಅಂತ ಒಬ್ರು ಇದಾರ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಪಾಪ ಅವ್ರ ಎಕ್ಸಾಮ್ ಬರ್ದಾರ, ಅವರಿಗೆ ಜಾಬ್ ಆಗೋದೈತಂತ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅವ್ರಿಗೆ. ಪಾಪ ಏನಪ್ಪ ಅಂದ್ರೆ ಮಾಹಿತಿ ಬೇಕಾಗ್ಯದ. ಹಂಗೇನಾದ್ರು ಯಾರ್ಯಾರು ಗೊತ್ತಿದ್ರೆ ಅವ್ರಿಗೆ ಒಂಚೂರು ಮಾಹಿತಿ ಕೊಡ್ರಿ. Thank you ಎಲ್ರಿಗೂ, ಧನ್ಯವಾದ. ಶುಭರಾತ್ರಿ.